ಒಂದು ದಾರಿ ಐತಿದು.
ಇರಬಹುದು. ಇನ್ನು ಮುಂದೆ ನೀನಾಗ್ಲಿ ನಿನ್ನ ವಂಶದವರಾಗ್ಲಿ ಇಲ್ಲಿ ಕಾಲಿಡಂಗಿಲ್ಲ, ಇಡಾಕ ನನ್ ಬಿಡಂಗಿಲ್ಲ.
ಮತ್ತ ನಿಂದ್ರದಾಗಲ್ದ ನಂದೆಲ್ಲಿಡ್ಲಿ ಕಾಲ?
ಕಾಲಿಡಕಿದೇನು ನಿಮ್ಮ ಅಪ್ಪಂದಲ್ಲ, ನಂದೈತಿದು ಹೊಲ.
ನಿಂದ ನಿಂದ್ರದಾಗ ತಟಕ್ಕೆ ಕೊಡ್ಬೇಕಲ್ಲ, ಎಲ್ಲಿ ಕೊಡ್ತಿ ಕೊಡು ಅಂತ ಕೇಳಾಕತ್ತೀನಿ.
ಏ ವಿಕ್ಕಿ, ಈ ನಿನ್ನ ಡಬಲ್ ಮೀನಿಂಗ್ ಮಾತು ನನ್ನ ಹತ್ರ ಇಟ್ಕೋಬೇಡ, ಬೇರೆ ಯಾವನ ಹತ್ರ ಇಟ್ಕೊಳ್ಳಾಗ.
ಇವ್ಯಾವ ನೀವು ಬ್ರೇನ್ ಹಾಕು ನನ್ ಮಗ. ಅಡ್ಡಾಡಕ್ ತಟ್ಟಕ್ಕೆ ಜಾಗ ಕೊಡು ಅಂತ ಕೇಳಿದ್ರೆ ಅದಕ್ಕೂ ಡಬಲ್ ಮೀನಿಂಗ್ ಅಂತಾನ. ಒಬ್ರ ಹೊಲಕ್ ಹೋಗ್ಬೇಕಂದ್ರೆ ಇನ್ನೊಬ್ರು ಹೊಲದಾಗ ಕಾಲಿಡಲಾರ್ದ ಕಾಲೇನು ತಲೆ ಮೇಲೆ ಇಟ್ಕೊಂಡು ಅಡ್ಡಾಡ್ತಾರ.
ನಿನ್ನ ಕಾಲು ತಲೆ ಮೇಲೆ ಇಟ್ಕೋ, ಇಲ್ಲ ಆಕಾಶದಾಗ ಹಾರಾಡಕ್ ಬಿಡು. ಇನ್ನು ಮುಂದೆ ನೀ ಇಲ್ಲಿ ಕಾಲಿಡಂಗಿಲ್ಲ, ಇಡಾಕ ನನ್ ಬಿಡಂಗಿಲ್ಲ.
ನೋಡ್ ಸುಬ್ಬಿ, ನಿನ್ನ ಹೊಲ ಕೆಳಗೈತಿ, ನಂದು ಮ್ಯಾಲೈತಿ. ಈ ಮ್ಯಾಲಿನ ಹೊಲದವರು ಕೆಳಗಿನ ಹೊಲದಾಗ ಅಡ್ಡಾಡೋದು ಸ್ವಾಭಾವಿಕ. ಮೇಲಾಗಿ ಬೀಗರು ಸುಮ್ಮನೆ ಯಾಕೋ ನಮ್ ಜೊತೆ ಮುಖ ಕೆಡಿಸ್ಕೊ
ಈಗ ತನ್ನ ಸುದ್ದಿ ನಮ್ಮ ಹತ್ರ ಮಾತಾಡಬೇಡ, ಎಂದೋ ಕಡ್ದು ಹೋಗೈತಿ ನಮ್ಮ ನಿಮ್ಮ ಸಂಬಂಧ.
ಕಡದ್ರೇನಾತು, ಈಗ ಮತ್ತೆ ಕುಡ್ಸುಮಲ್ಲ.
ಅಂದ್ರ
ಅಂದ್ರ ನಿನ್ನ ತಂಗಿ ಸುಬ್ಬಿನ ನನ್ನ ಕೊಡು, ಮತ್ತಾನ ಕೂಡುತ್ತ ಅಂದೆ.
ಏನಂದೆ ಏನಂದೆ ನೀನು? ಆ ಏನೇ ಹೇಳು.
ಯಾಕ ಯಾಕ ಕಿವಿ ಕೇಳಲ್ಲೇನು? ಯಾವ ನೀವು ಮೂರ್ ಮೂರ್ ಶೋಕ್ ಹೊಯ್ಕೊಂಡ ರಗಡಾಗಿರ್ತದ ನಮ್ಗ. ಮತ್ ಹಿಂಗ ಎರಡೆರಡ್ ಸಲ ಹೇಳ್ಬೇಕ್ ನಾ. ಓ ಮಾಮಾಶ್ರೀ, ನಿಮ್ಮ ತಂಗಿ ಸುಬ್ಬಿನ ನನಗ್ ಕೊಡು ಅಂದ್ರ ಮತ್ತೆ ತಾನ ಕೂಡುತ್ತಾ ಅಂದೆ.
ನನ್ನ ಎದುರಿಗೆ ನನ್ನ ಎದುರಿಗೆ ನಿಂತು ನನ್ನ ತಂಗಿನ ಕೇಳ್ತೀಯ? ಎಷ್ಟು ಧೈರ್ಯ ನಿನಗ! ಏ, ನಿನಗ ನನ್ನ ತಂಗಿ ಅಷ್ಟ ಅಲ್ಲೋ, ಅಕ್ಕಿ ಕಾಲ ಕೆಳಗಿನ ಧೂಳ ಧೂಳ ಸಹಿತ ನಿನ್ನ ಮನೆ ಸೇರೋದಿಲ್ಲ.
ನಿಮ್ಮಂತ ಕೊಲೆಗಡಕರು ವಂಶಿಕ ಮದ್ವಿ ಮಾಡಿ ಕೊಡಕ ನಮ್ಮ ಅಣ್ಣಗೆ ಹುಚ್ಚಿಡ್ದಿಲ್ಲ.
ಏನಂದೆ ನೀನು? ನಮ್ದು ಕೊಲೆಗಡುಕರ ವಂಶನ.
ಅಲ್ಲದೆ ಇನ್ನೇನು, ನಮ್ಮ ಅಕ್ಕಗೆ ವಿಷ ಹಾಕಿ ಕೊಂದಿದ್ದ ನಿಮ್ಮ ಅಣ್ಣ.
ಏಯ್, ವಿಷಯ ಗೊತ್ತಿರ್ಲಾರ್ದೆ ಏನೇನ ಮಾತಾಡಕ್ ಹೋಗ್ಬಾರ್ದು. ಈ ಊರ ಹಿರಿತನದ ವಿಷಯದಾಗ ನಿಮಗೂ ನಮಗೂ ಮೊದಲಿಂದ ಜಗಳ ಇದ್ದೇ ಇತ್ತು. ಈ ಜಗಳ ಹೆಂಗ ಮುಂದುವರಿಬಾರ್ದಂತಾನೆ ನಿಮ್ಮ ಅಕ್ಕನ ನಮ್ಮ ಅಣ್ಣಿಗೆ ಕೊಟ್ಟದ್ದೇನೋ ನಿಜ. ಆದ್ರ ಅದ ಸೇಡಿಟ್ಟಿ ನಿಮ್ಮಣ್ಣ ನಿಮ್ಮ ಅಕ್ಕನ ವಿಷ ಹಾಕಿ ಕೊಂದಾರಂತ ನಮ್ಮ ಮ್ಯಾಲ ಕೇಸ್ ಹಾಕಿದ. ರೇಸ್ ರಿಜಿಸ್ಟರ್ ಆಗಿ ಹೂತಿದ್ದ ಹೆಣ ಹೊರ ತೆಗೆದು ಕರುಳು ಪಾಚಿ ಚೆಕ್ ಮಾಡ್ದ ಗೊತ್ತಾತು ಇದು ವಿಷ ಹಾಕಿ ಕೊಂದದ್ದಲ್ಲ ಅಂತ. ಸುಳ್ ಸುಳ ಕೇಸ್ ಹಾಕಕ್ಕೂ ನಿಮ್ಮವ್ರ ತಲ್ಯಾಗ ಬುದ್ಧಿ ಬೇಕು. ಪುಣ್ಯ ನಮ್ದು ಹೊಡೆದು ಬಡ್ದು ಕೊಂದಾರಂತ ಕೇಸ್ ಹಾಕಿಲ್ಲ. ಹಾಕಿದ್ರೆ ನಾನು ಅವನವನು ಅಲ್ಲೇ ಬನಶಂಕರಿ ಜಾತ್ರೆ ನೋಡುದು ಬಿಟ್ಟು ಜೈಲ್ನಾಗ ಅವನಿಂದ ನಂದ ನಂಬರ್ ಇರ್ತಿತ್ತು.
ಅಂದ್ರೆ ನಮ್ಮ ಅಕ್ಕಣ್ಣ
ಯಾರು ಕೊಂದಿಲ್ಲ.
ಅಕಾಲಿಕ ಮರಣ. ಹೆರಿಗೆ ನೋವು ಜಾಸ್ತಿ ಆದಾಗ ಕೂಸಡ್ಡು ಬಂದು ತಾಯಿ ಮಗು ಇಬ್ರು ಶಿವನ ಪಾದ ಸೇರ್ಕೊಂಡ್ಬಿಟ್ರು.
ಹಾ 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 ಇದನ್ನೆಲ್ಲ ನಂಬಾಕ ನನಗೆ ಹುಚ್ಚ ಹುಚ್ಚ ಹಿಡ್ದಿಲ್ಲಪ್ಪ.
ನಿಮ್ಮಂತ ಹುಚ್ಚರಿಗೆ ನಂಬ್ಸಾಕ್ ನಮ್ಮದು ತಲೆ ಕೆಟ್ಟಿಲ್ಲಪ್ಪ.
ಇದನ್ನೆಲ್ಲ ಹೇಳಿ ನಂಬಿಸ್ಬಾ ಅಂತ ನಿನ್ನ ಯಾರು ಕರ್ದಿಲ್ಲಪ್ಪ.
ಕರೀಲಿಲ್ಲ ಅಂದ್ರೆ ನಾವು ಅಣ್ಣ ತಮ್ಮರು ಬರೋ ಚಟ ಐತೆ. ಹೋಗ್ಲಿ ಬಿಡು, ಬೀಗ್ರಿ ಇಷ್ಟೇ ಯಾಕೆ ಕೂತ್ಕೊಳಕತ್ತೀರಿ? ಯಾಕ ನಾ ನಿನ್ನ ಮಾಡ್ಕೊಂಡೆ ಅಂದ್ರ
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಇಂಥದ್ದು ಮಾಡ್ಕೊಳಕ್ ಮುಂದಿನ ಜನ್ಮತನ ನಾನು ಕಾಯಕ ತಯಾರಿಲ್ಲ.
ನಿನ್ನಂತವ್ನ ನಾನ್ ಮದುವೆ ಆಗ್ಬೇಕ, ಅದು ಈ ಜನ್ಮದಾಗ ಸಾಧ್ಯ ಇಲ್ಲ.
ಓ ದೊಡ್ಡ ತಿರುಪುರ್ ಸುಂದ್ರಿ, ಅವನವನ್ badami banashankari ಕನ್ಯಾನ ಕೊಡಲಂತ ತಿಳ್ಕೊಂಡಾಳಕಿ ನನಗ.
ಆ ದೊಡ್ಡ ತ್ರಿಪುರ ಸುಂದರ ನಿನ್ನ ಮದುವೆ ಆಗೋದು ಗಂಡಿರ್ಲಾರ್ದು ದಿಕ್ಕಿರ್ಲಾರ್ದು ನನ್ನಂತ ಸಿಗಕ್ ಸಾಧ್ಯನೇ ಇಲ್ಲ.
ನೋಡ್ರಿ, ಇದ ವರ್ಷ ಬಂದಿಷ್ಟು ಹಾರಾಡಕತ್ತಾಳಿಕಿ. ಅವನವನ್ ಹದಿನಾರು ವರ್ಷದಿಂದ ಹೀರೋ ಪಾಲ್ಟ್ ಮಾಡಕತ್ತೀನ, ಎಂತಿಂಥ ಹೀರೋಯಿನ್ ನೋಡಿಲ್ಲ. ನೋ ಬೆಟ್ರ ಮಗನ ಅಲ್ಲ ನಾನು. ಯಾಕ ನಿನ್ನ ಮಾಡ್ಕೊಂಡೆ ಅಂದ್ರ
ಅದು ನಿಮ್ಮ ಅಪ್ಪನಿಂದಲೂ ಸಾಧ್ಯ ಇಲ್ಲ.
ನಮ್ಮ ಅಪ್ಪನ ಮುಂದೆ ಚೊಲೋ ಚೊಲೋ ಮಂದಿ ಮಾತಾಡೇ ಇಲ್ಲ. ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿನ ಹೇಳದ್ನಂದ್ರ
ನನ್ನೆದುರಿಗೆ ನನ್ನೆದುರಿಗೆ ನಿಂತು ನನ್ನ ತಂಗಿನ ಜಗತ್ತೆಯ. ಏ ವಿಕಿ, ನೀ ಗಂಡಸ ಆಗಿದ್ರ ನಿಮ್ಮಪ್ಪಗನೇ ಹುಟ್ಟಿದ್ರ ಮೊಟ್ಟಲೆ ಮೊಟ್ಟಿ ನೋಡಲೆ ನನ್ನ ತಂಗಿನ.
ವಿಲ್ಲನ್ನ, ನನ್ನೊಳಗೂ ಒಬ್ಬ ವಿಲನ್ ಅದಾನ. ಇದು ಒಳಗ್ ಬಿತ್ತು ಅವ ಹೊರಗ ಬರ್ತಾನ. ನೀ ಯಾವಾಗ ನನಗ್ ಸವಾಲ್ ಹಾಕಿ ಅಂದ್ರ ನಿನ್ನ ತಂಗಿನ ಹೇಳಿತೀನಿ, ಅದೇನ್ ಮಾಡ್ತೀವ ಮಾಡಲ್ಲ. ನಿಂದ ನೋಡಕ್ ದೊಡ್ದಿರ್ಬೋದು, ನಂದು ಸಣ್ಣದ ಮೂರ್ನಾಲ್ಕು ಕೆಲಸ ಮಾಡಿ ಕಡೆಕ್ ಹಾಕದ.
ವಿಕೆ ಬೇಡಕನ.
ಯಾವಾಗ ನೀ ನನಗ ಸವಾಲ್ ಹಾಕಿ ಅಂದ ಮೇಲ ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿ ಗಲ್ಲ ಕಡಿತೀನಿ, ಅದೇನ್ ಮಾಡ್ತೀವ ಮಾಡಲ್ಲ.
ಏ ವಿಕೆ, ಏ ಬೇಡಕನ. ಏ ಏ
ಎಷ್ಟು ದಿವಸ ಕೈಲಾಗದವರಿಗೆ ಸವಾಲ್ ಹಾಕಿ ನೀ ನಿನ್ನ ಮೀಸಿ ಮೇಲೆ ಕೈ ಹಾಕಿರ್ಬೋದು. ವಿಕ್ಕಿ, ವೈಲೆಂಟ್ ವಿಕ್ಕಿ, ನನ್ನ ಸುತ್ತಿಗೆ ಬಂದೆ ಅಂದ್ರೆ ಮಗಳ ನೆತ್ತಿಗಣ್ಣಾಗ ಸಹಿತ ಪುಟ ಪುಟದ ಹೇಳ್ತಿ ಹುಷಾ.
ಯಾಕಲೇ ಸುಬ್ಬಿ, ಒಂದ ಗಲ್ಲಕ್ಕ ದಿಗಲ ಬಡ್ದ್ ನಿಂತೆಲ್ಲ, ಇನ್ನೊಂದು ಗಲ್ಲ ಕೊಡಂದ್ರು ನಾ ಕೊಡು ಮಗ ಅಲ್ಲ. ಬ್ರ್ಯಾಂಡಮ್ಮ, ತಾಳಿಕೋಟಿ ಬ್ರ್ಯಾಂಡ್.
ಒಗದ ಬಿಡ್ತಿದ್ದೆ ಗುಂಡು. ಆದ್ರೆ ಈ ನನ್ನ ಮಗನ ಕೊಂದು ನಾನೀಗ ಜೈಲಿಗೆ ಹೋಗ್ತಾ ಇರಲಿಲ್ಲ. ಈ ನನ್ನ ಮಗನ ಹೆಂಗ ಮುಗಿಸ್ಬೇಕು ಹಂಗ? ತಂಗಿ ಶುಭಲೋಕ, ಹೆದರಿದೇನವ?
ಇಲ್ಲಣ್ಣ.
ನಿನಗಿಲ್ಲ ಯಾವ ಅವಮಾನದ ಸೇಡು ಈ ನಿಮ್ಮಣ್ಣ ಹೆಂಗ್ ತೀರಿಸ್ಕೋತಾನಂತ ನೋಡ್ತಾ ಇರು. ನಡೆಯುವ ಮನೆಗೆ ಹೋಗೋಣ.
ಸರಿ ಅಣ್ಣ.
ಏ ವಿಕಿ, ನನ್ನೆದುರಿಗೆ ನನ್ನೆದುರಿಗೆ ನನ್ನ ತಂಗಿ ಗಲ್ಲ ಕಂಡು ಹೋಗ್ತೀಯ? ನೋಡ್ತಾ ಇರು. ಏತೆ ಆಟನ ಎತ್ಕೊಂಡು ಹೆಂಗ್ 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 ಆಡಿಸ್ತೀನಿ ಅಂತ. ಏ ವಿಕಿ, ಊಟಲ್ದೆ ನಲವತ್ತು ದಿವಸ ಬದುಕಬಹುದು, ನೀರಿಲ್ದೆ ಮೂರ್ ದಿವಸ ಬದುಕಬಹುದು, ಗಾಳಿ ಇಲ್ದೆ ಎಂಟು ನಿಮಿಷ ಬದುಕಬಹುದು. ಬಟ್ ಈ ಧೈರ್ಯ ತುಂಬಿಕೊಂಡು ನಿಂತಿರೋ ಡೆವಿಲ್ ದಾನವಂತ ಎದುರು ಹಾಕೊಂಡ್ರೆ ಒಂದು ಕ್ಷಣ ಒಂದು ಕ್ಷಣ ಕೂಡ ಬದುಕೋಕೆ ಸಾಧ್ಯವೇ ಇಲ್ಲ.